ಹಾಯ್, ಹಲೋ, ನಮಸ್ಕಾರ. ಪಿ ಎಸ್ Vitekar ಚಾನಲ್ಗೆ ಸ್ವಾಗತ. ನಾ ಇವತ್ತು ಬಂದಿದ್ದೀನಿ ರೀ ಉಗಾರ್ ಖುರ್ದ್ ಗ್ರಾಮಕ್ಕೆ. ಅಲ್ಲಿ ಮಹಾಲಕ್ಷ್ಮಿ ದೇವಿ ಜಾತ್ರೆ ನಡೆದದ ರೀ. ಅದಕ್ಕೆ ಜಾತ್ರೆ ತೋರಿಸ್ಬೇಕು ನಿಮಗಂತ ಬಂದೀನಿ ರೀ. ಈಗ ನಿಮಗೆ ಒಳಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ರೀ ದೇವಿ ದೇವಸ್ಥಾನ ಹೆಂಗೆ ನಡೆದೈತೆ ಅಂಥೇಳಿ. ಜನ ಸಾಗರ ಹಂಗೆ ಬಂದು ನಿಂತೈತ್ರಿ. ಎಷ್ಟು ಮಸ್ತ್ ಅಲಂಕಾರ ಮಾಡ್ಯಾರ ನೋಡ್ರಿ. ಇಡೀ ಪೂರಾ ಗುಡಿನ ತೋರಿಸ್ತೀನಿ ನೋಡ್ರಿ ನಿಮಗೆ. ಈ ದೇವಿ ಮಹಿಮಾ ಭಾಳ ದೊಡ್ಡದೈತ್ರಿ. ಸುತ್ತಮುತ್ತ ಹಳ್ಳಿ ಜನ ಎಲ್ಲರೂ ಈ ದೇವಸ್ಥಾನದ ಭಕ್ತರದಾರ್ರಿ. ಹಾಗಾಗಿ ವರ್ಷಕ್ಕೊಂದು ಸರಿ ಈ ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದಂಗೆ ಏನು ಅಮಾವಾಸ್ಯೆ ಆಗ್ತೈತೆ ನೋಡ್ರಿ, ಅಮಾವಾಸ್ಯೆ ಆದ ಒಂಬತ್ತು ದಿವ್ಸಿಗೆ ಇಲ್ಲಿ ಜಾತ್ರೆ ಮಾಡ್ತಾರೆ ರೀ. ಆ ಜಾತ್ರೆಗೆ ನಾವು ಬಂದೀವಿ ರೀ. ದೇವಿ ದರ್ಶನ ನಾವು ಪಡ್ಕೊಂಡೇವಿ, ನಿಮಗೂ ತೋರಿಸ್ಬೇಕು ಅಂಥೇಳಿ ಏನು ಮಾಡೀನಪ್ಪ ಅಂತಂದ್ರೆ ಈ ವಿಡಿಯೋ ಮಾಡೀನಿ ರೀ. ಬೇಡ್ಕೋರಿ, ನಿಮ್ಗೇನು ಇಷ್ಟ ಐತಿ ಅದು ಆಯ್ತಪ್ಪ ಅಂತಂದ್ರೆ ನೀವು ಬಂದು ವಿಸಿಟ್ ಹೊಡೀರಿ ದೇವಸ್ಥಾನಕ್ಕೆ. ಭಾಳ ಸತ್ಯ ಅದ ರೀ ದೇವಸ್ಥಾನ. ಎರಡು ಲಕ್ಷ್ಮಿ ಅದಾವೆ ರೀ, ಒಂದು ಹಳೆ ಮೂರ್ತಿ ಅದ ರೀ, ಆಮೇಲೆ ಇದೊಂದು ಹೊಸ ಮೂರ್ತಿ ಐತ್ರಿ. ಎರಡು ಮೂರ್ತಿ ಪೂಜೆ ಮಾಡ್ತಾರೆ ಇಲ್ಲಿ. ಪ್ರತಿ ದಿವಸ ತಪ್ಪಲಾರ್ದ ಮಂದಿ ಬಂದೇ ಬರ್ತೈತ್ರಿ ಇಲ್ಲಿ. ಯಾವುದೇ ಭಾಗ್ಯಕ್ಕೂ ಕೊರತೆ ಕೊಡಂಗಿಲ್ಲ ರೀ. ಅಷ್ಟು ಒಳ್ಳೆ ರೀತಿ ಒಳಗೆ ಏನು ಮಾಡ್ತಾಳಪ್ಪ ಅಂತಂದ್ರೆ ನಮಗೆ ಫಲವನ್ನು ಕೊಡ್ತಾಳ್ರಿ ದೇವಿ ಮಹಾಲಕ್ಷ್ಮಿ ಅವತಾರ ರೀ. ಗ್ರಾಮ ದೇವತೆ ಉಗಾರ್ ಖುರ್ದ್. ಇದಕ್ಕೆ ಸಣ್ಣ ಉಗಾರ್ ಅಂತನೂ ಕರೀತಾರೆ ರೀ. ಅದು ಸಣ್ಣದಂದ್ರೆ ಸಣ್ಣ ಇಲ್ರಿ ಊರ, ದೊಡ್ಡದದ. ಶುಗರ್ ಫ್ಯಾಕ್ಟ್ರಿ ಐತಿ ಊರಾಗ, ಎಲ್ಲ ಡೆವಲಪ್ಡ್ ಇರುವಂತಹ ಊರು ಅದ ರೀ ಇದು. ಈಗ ಇದು ನೀವು ನೋಡ್ತಾ ಇರೋದು ಮರಗವ್ವನ ದೇವಸ್ಥಾನ ರೀ. ಲಕ್ಷ್ಮೀ ದೇವಸ್ಥಾನ, ಮರಗವ್ವ ದೇವಸ್ಥಾನ ಅಂಥೇಳಿ ಎರಡು ದೇವಸ್ಥಾನಕ್ಕೆ ಭೇಟಿಯಾಗೀನಿ ರೀ ನಾನು. ಬಂದಿದ್ದೀನಿ ಹೆಂಗೆ ಇದ್ರು ಅಂಥೇಳಿ. ಮೊದಲು ನೋಡಿದ್ರಿ ನೀವು ಲಕ್ಷ್ಮೀ ದೇವಸ್ಥಾನ, ಈಗ ನೋಡಕತ್ತೀರಿ ಇದು ಮರಗವ್ವನ ದೇವಸ್ಥಾನ ರೀ. ದುರ್ಗವ್ವ ಮರಗವ್ವ ಅಂತ ಹೆಸರು ಕೇಳಿರ್ಬೇಕ್ರಿ ನೀವು. ಭಾರಿ ಶಕ್ತಿಶಾಲಿ ಇರುವಂಥ ದೇವಸ್ಥಾನ ರೀ ಇದು. ನೋಡ್ರಿ, ಕಣ್ಣಾರೆ ನೋಡ್ರಿ, ದೇವಿ ಮಹಿಮಾ ಅಪರಂಪಾರ ಅದ ರೀ ಇಲ್ಲಿ.
ಪ್ರತಿ ಒಬ್ಬ ವ್ಯಕ್ತಿ ಇಲ್ಲಿ ನಸಿಕ್ನ್ಯಾಗ ಎದ್ದು ನದಿಗೆ ಹೋಗಿ ಸ್ನಾನ ಮಾಡಿ ದಂಡವತ್ ಹಾಕ್ಕೊಂತ ಬರ್ತಾರೆ ರೀ. ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಇಲ್ರಿ. ಆಮೇಲೆ ಉಡಿ ತುಂಬ್ತಾರೆ ರೀ, ತೆಂಗಿನಕಾಯಿ ಹೊಡಿತಾರ, ಭಕ್ತಿಯಿಂದ ಬೇಡ್ಕೊಳತ್ತಾರ ನೋಡ್ರಿ ಹುಡುಗಿ. ಹೆಂಗೆ ಬೇಡ್ಕೋತೀರಿ ಹಂಗೆ ಒಳ್ಳೇದು ಆಕ್ಕೋತ ಹೋಗ್ತೈತೆ ಖರೆ, ಕೆಟ್ಟ ಏನೂ ಆಗಿಲ್ಲ. ಯಾವುದೇ ರೋಗ ರುಜಿನ ಇರಲಿ ಅದು ಹೋಗ್ತದೆ. ಆರ್ಥಿಕವಾಗಿ ಹಿಂದುಳಿದಿದ್ರೆ ಅದು ಸಹಿತ ಡೆವಲಪ್ ಆಗ್ತದೆ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗ್ತದೆ. ಎಷ್ಟೋ ಜನರು ನೌಕರಿ ಬೇಡ್ಕೊಂಡವ್ರಿ, ಅವ್ರಿಗೂ ನೌಕರಿ ಆಗ್ಯದ. ಶಿಕ್ಷಣದ ದೃಷ್ಟಿಯಿಂದನೂ ಒಳ್ಳೇದಾಗ್ಯದ. ಹಾಗಾಗಿ ಇಲ್ಲಿ ಎಲ್ಲ ರೀತಿಯ ಬೇಡಿಕೆಗಳು ಈಡೇರಿಕೆ ಆಗ್ತಾವ ಅನ್ನೋ ಕಾರಣಕ್ಕೆ ಲಕ್ಷ್ಮೀ ಮತ್ತು ದುರ್ಗವ್ವ ಮರ್ಗವ್ವ ಅಂಥೇಳಿ ಏನದ ದೇವಸ್ಥಾನ ಅದಾವ ನೋಡ್ರಿ, ಅವೆಲ್ಲದಕ್ಕೂ ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಭಾಳ ಭಕ್ತಿಯಿಂದ ಬಂದು ಹೋಗ್ತಾರೆ ರೀ. ಅದಕ್ಕೆ ನಿಮಗೂ ತೋರಿಸಿದ್ರಾಯ್ತು ಅಂಥೇಳಿ ನಾ ಈ ವಿಡಿಯೋ ಮಾಡೇನಿ ರೀ. ನೋಡಿರಿ ಭಕ್ತರ ಸಂಖ್ಯೆ ಎಷ್ಟದಪ್ಪ ಅಂತಂದ್ರೆ ತುಂಬಿ ತುಳುಕಾಕತ್ತದ, ನಿಲ್ಲಕ್ಕೆ ಜಾಗ ಇಲ್ಲ, ಲೈನ್ ಹಚ್ಚಿ ಒಳಗೆ ಬಿಡಾಕತ್ತಾರ ರೀ. ಈಗ ಆರತಿ ಸಮಯ ಆಗ್ಯದ ರೀ ಸಾಯಂಕಾಲದ್ದು. ಒಂದು ಕಡೆ ಹೋಗ್ತಾರೆ ರೀ, ಒಂದು ಕಡೆ ಬರ್ತಾರೆ ರೀ. ಆ ರೀತಿ ಒಳಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಒಂದು ವ್ಯವಸ್ಥೆ ಮಾಡಿದಾರೆ ರೀ ಇಲ್ಲಿ, ಹೋಗೋರು ಬರೋರಿಗೆ ತೊಂದರೆ ಆಗಬಾರ್ದು ಅಂತ. ಇದು ಗುರವ ಮನೆತನಕ್ಕೆ ಕೊಟ್ಟದ್ದದ ರೀ. ಈ ದೇವಿ ಬ್ರಿಟಿಷರ ಕಾಲದಿಂದನೂ ಅದಾಳ ಈ ಉಗಾರ್ ಖುರ್ದ್ ಗ್ರಾಮದೊಳಗೆ, ಸಾಂಗ್ಲಿ ಸಂಸ್ಥಾನದೊಳಗಿತ್ತು ರೀ. ಆಮೇಲೆ ಭಾರತ ಯಾವಾಗ ಈ ರಾಜ್ಯಗಳ ಏಕೀಕರಣ ಮಾಡಿದ್ರು ರೀ, ರಾಜ್ಯಗಳನ್ನಾಗಿ ವಿಂಗಡಿಸಿದರು. ಆ ಟೈಮ್ ಒಳಗಿದು ಮಹಾರಾಷ್ಟ್ರದಿಂದ ಯಾವುದಕ್ಕೆ ಬತ್ತಪ್ಪ ಅಂತಂದ್ರೆ ಸಾಂಗ್ಲಿ ಸಂಸ್ಥಾನದಿಂದ ಕರ್ನಾಟಕ ಬೆಳಗಾವಿ ಜಿಲ್ಲೆಗೆ ಬಂತ್ರಿ.
ತಾವು ದೇವಿ ಬಗ್ಗೆ ಏನಾದ್ರು ಸ್ವಲ್ಪ ಮಾತಾಡ್ರಿ. ದೇವಿ ಬಗ್ಗೆ ಸ್ವಲ್ಪ ಏನಾದ್ರು
ಈಗ ಹೇಳ್ತಾರೆ ತಿಳಿದದ್ದ ಹೇಳ್ರಿ.
ಹೇಳ ಸರ್.
ಆ, ಉಗಾರ್ ಲಕ್ಷ್ಮಿ ಅನ್ನೋದು ಹೆಂಗೈತ್ರಲ್ಲ, ನಮ್ಮ ಸುತ್ತಮುತ್ತಲ ಹಳ್ಳಿಯೊಳಗ ಇರೋ ಒಬ್ಬ ಜಾಗೃತ ದೇವಿ ರೀ ಇದ. ಸೊ ಇದ ದೇವಿ ಏನೈತ್ರಲ್ಲ, ಆ, ನನ್ನ ಅಂದಾಜಿನ ಪ್ರಕಾರ ಎರಡ್ನೂರು ವರ್ಷ ವರ್ಷಕ್ಕಿಂತ ಹಳೆ ಇತಿಹಾಸ ಐತ್ರಿ. ಅದಕ್ಕಿಂತ ಪೂರ್ವಜನೂ ಗುಡಿ ಐತ್ರಿ. ಮುಂಚೆ ಏನೈತ್ರಲ್ಲ, ಈ ದೇವಸ್ಥಾನದ ಉಸ್ತುವಾರಿ ಎಲ್ಲ ಸಾಂಗ್ಲಿ ಸಂಸ್ಥಾನದ ನೋಡ್ಕೋತಿದ್ರಿ. ಸೊ ಯಾವಾಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಅಂತ ವಿಭಜನೆ ಆದ ಕೂಡಲೇ ಕರ್ನಾಟಕದವರು ನಾವು ಬರೋರ್ ತನಕ ಇದು ಪೂಜೆ ಐತ್ರಿ ಇಲ್ಲಿ. ಸೊ ಪ್ರತಿ ವರ್ಷನೂ ಮೇದೊಳಗ ಅಕ್ಷಯ ತೃತೀಯ ಆದ ಕೂಡಲೇ ಭಾರಿ ವಿಜೃಂಭಣೆಯಿಂದ ಈ ಜಾತ್ರೆ ಆಗತ್ತೆ. ಪ್ರತಿ ವರ್ಷ ಕೂಡ ಉಗಾರ್ ಜಾತ್ರೆ ನಾವು ಇಲ್ಲಿ ಆಚರಿಸ್ತೇವೆ ದೇವಿದು.
ಓಕೆ, ಧನ್ಯವಾದಗಳು.
ಮಹಾಲಕ್ಷ್ಮಿ ಭಯಂಕರವಾಗಿ ಇಲ್ಲಿ ಅವತಾರ ತಗೊಂಡಿದ್ದಾರೆ. ಅಂದರೆ ದೊಡ್ಡ ಪ್ರಮಾಣದೊಳಗೆ ಅವತಾರ ತಗೊಂಡಿದ್ದಾರೆ. ಕೊಲ್ಲಾಪುರ ಮಹಾಲಕ್ಷ್ಮಿ ನಂತರ ಯಾವುದಾದ್ರೂ ದೇವಸ್ಥಾನ ಅತಿ ಫೇಮಸ್ ಐತಪ್ಪ ಅಂತಂದ್ರೆ ಇದು ಉಗಾರ್ ಖುರ್ದದೊಳಗಿರುವಂತಹ ದೇವಸ್ಥಾನ ರೀ. ಅವ್ರು ಹೇಳಿದಂಗೆ ಇದು ಭಾರತದೊಳಗೆ ರಾಜ್ಯಗಳ ಏಕೀಕರಣ ಆಗಿ ವಿಂಗಡಣೆ ಆದ ನಂತರ ಇಲ್ಲೇನಾಯ್ತಪ್ಪ ಅಂತಂದ್ರೆ ಈ ದೇವಿ ಗುರವ್ ಮಡ್ತನಕ್ಕೆ ಬಂದದ ರೀ. ಮೊದಲಿಂದಲೂ ಅವರೇ ಮಾಡ್ಕೊತ ಬಂದಾರ. ಈ ವಿಡಿಯೋ ಈವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.